ಲೇ ಸೀನಾ, ನೀನು ಬೆಂಗಳೂರಾಗ ಹೇಳ್ದಲ್ಲ, ಗೌಡ್ರೆ ಗೌಡ್ರೆ ಊರಿಗೆ ಹೋಗ್ಬೇಕಾರೆ ಹಂಗೆ ತುಮಕೂರಾಗ ಇಳಿದು ಸಿದ್ಧಗಂಗೆ ಮಠ ನೋಡ್ಕೊಂಡು ಹೋಗೋಣ ಅಂತಾನ. ನನಗೆ ಬಲ್ ಖುಷಿ ಆತು ಕಣಲ್ಲಿ. ಹಾಂ, ಆ ಬಸ್ನ ಕೂಕೊಂಡು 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 ಮೊಣಕಾಲೆಲ್ಲ ನಯ್ಯವು ಸಾಕಾದಂಗೆ ಆಗಿತ್ತು. ಇಲ್ಲಿ ಸಿದ್ಧಗಂಗೆ ಮಠಕ್ಕೆ ಬತ್ತಲ್ಲ ಒಂಥರ ನೆಮ್ಮದಿ ಆದಂಗೆ ಆತ್ಕಣಲ್ಲ, ತಣ್ಣಗಾತು ಜೀವೆಲ್ಲನ. ಹ್ಞೂ, ಯಾಕಂದ್ರೆ ಸ್ವಾಮಿಗಳು ಓಡಾಡಿದ ಜಾಗ ಇದು. ಶಿವಕುಮಾರ್ ಸ್ವಾಮಿಗಳು, ಸಿದ್ಧಗಂಗೆ ಸ್ವಾಮಿಗಳು ಪುಣಾತುಮ್ರು ಓಡಾಡಿದ ಜಾಗ ಇದು. ಅದಕ್ಕೋ ಏನೋ ಇಲ್ಲಿಗೆ ಬತ್ತಲೇನ ಒಂಥರ ನೆಮ್ಮದಿ ಆಗಿಬಿಡ್ತು. ಇನ್ನೊಂದು, ನಮ್ಮಳು ನೋಡಿರ್ಲಿಲ್ಲ. ಅವಳು ಯಾವಾಗನ ಒಂದ್ಸಲಿ ಸಿದ್ಧಗಂಗೆ ಮಠಕ್ಕೆ ಕರ್ಕೊಂಡು ಹೋಗ್ರಿ, ಸಿದ್ಧಗಂಗೆ ಮಠಕ್ಕೆ ಕರ್ಕೊಂಡು ಹೋಗ್ರಿ ಅಂತ ಹೇಳೋರು. ಮದುವೆ ಆಗಿ ವರ್ಷ ಆದ್ರೂ ಇಲ್ಲ ತುಮಕೂರಾಗೆ ಮಸ್ತಾಗಿ ಓಡಾಡಿದ್ದೀವಿ, ಸಿದ್ಧಗಂಗೆ ಮಠಕ್ಕೆ ಅವಳನ್ನ ಕರ್ಕೊಂಬರಕ್ಕಾಗಿರ್ಲಿಲ್ಲ. ಇವತ್ತು ಒಳ್ಳೆ ಕೆಲಸ ಮಾಡಿಜ್ಜ, ನಮ್ಮ ಅಮ್ಮಣ್ಣೀರ್ ಮನೆಯಿಂದ ಸೀದಾ ಇಲ್ಲಿಗೆ ಬಂದಿರೋದು ನನಗೂ ಬಲ್ ಖುಷಿ ಆತು ಕಣಲೆ ಸೀನಾ. ಹಾಂ, ಹ್ಞೂ ಕಂಗೌಡ್ರಿ, ಸಿದ್ಧಗಂಗೆ ಮಠ ಅಂದ್ರೆ ಪುಣಾತುಮ್ರು ದೊಡ್ಡ ದೊಡ್ಡ ಮನ್ಸರು ಸ್ವಾಮೀಜಿಗಳು ಹಾ ಓಡಾಡಿದ ಜಾಗ ಇದು. ಆ ಸಿದ್ಧಗಂಗೆ ಸ್ವಾಮಿನ ಏನಂಬರ್ ಹೇಳು? ಆ ಶಿವಕುಮಾರ್ ಸ್ವಾಮಿಗಳನ್ನ ನಡೆದಾಡುವ ದೇವರು ಅಂಬರು. ಆ ಸ್ವಾಮಿ ನೂರ ಹನ್ನೊಂದು ವರ್ಷ ಬದುಕಿರೋದು ಈ ನೆಲದಾಗೆ. ಈ ಮಠ ಕಟ್ಟಿ ಬೆಳ್ಸಕ್ಕೆ ಭಾಳ ಕಷ್ಟಪಟ್ಬಿಟ್ಟವ್ರೆ. ಮನೆ ಮನೆಗೋಗಿ ದವಸ ಕೊಡ್ರಿ, ಧಾನ್ಯ ಕೊಡ್ರಿ ಅಂತ ಹೇಳ್ಬಿಟ್ಟು, ಮ ಯಾಕೆಂದ್ರೆ ಊಟ ಹಾಕ್ಬೇಕಲ್ಲ ಇಲ್ಲಿ ಜನಕ್ಕೆ, ದಾಸೋಹ ಮಾಡ್ಬೇಕಲ್ಲ, ಅದಕ್ಕೆ ಮನೆ ಮನೆಗೋಗಿ ಭಿಕ್ಷೆ ಎತ್ಕೊಂಡು ಇಲ್ಲಿ ಮಠ ಕಟ್ಟಿರೋದು ಅಂತ ಪುಣ್ಯಾತ್ಮ ಸ್ವಾಮಿ ಶಿವಕುಮಾರ್ ಸ್ವಾಮೀಜಿ. ಆ ನಮ್ಮ ಪುಣ್ಯ ಏನ್ ಗೊತ್ತೇನ್ ಗೌಡ್ರಿ, ಅವ್ರು ಓಡಾಡಿದ ಜಾಗದಾಗ ನಾವು ಓಡಾಡ್ತಾ ಇದ್ದೀವಲ್ಲ, ಅದೇ ಜಿಲ್ಲೆಗೆ ನಾವು ಬದುಕ್ತಾ ಇದ್ದೀವಲ್ಲ, ಅದೇ ನಮ್ಮ ಪುಣ್ಯ. ಹ್ಞೂ, ಕೇಳಿಸ್ಕೊಂತಿದ್ದೇನೆ ನೋಡು, ಈಗ ಇದೇ ಸಿದ್ಧಗಂಗೆ ಮಠ. ಹಾ, ಯಾವಾಗಲೂ ಹೇಳ್ತಿದ್ದಲ್ಲ ಕರ್ಕೊಂಬರಲ್ಲ ನನ್ನ, ತೋರ್ಸಲ್ಲ ತೋರ್ಸಲ್ಲ ಅಂತನ. ನೋಡ್ಕ, ಇದೇ ಸ್ವರ್ಗ. ಹ್ಞೂ, ನಾವು ಅವಾಗ ಬತ್ತಿದ್ವಿ ಕಣೆ, ವರ್ಷ ವರ್ಷ ಬತ್ತಿದ್ವಿ ಅವಾಗ. ಫೆಬ್ರವರಿ ತಿಂಗಳಿಗೆ ಸಿದ್ಧಗಂಗೆ ಜಾತ್ರೆ ಹಾಕೈತಿ, ದನಿನ್ ಜಾತ್ರೆನೂ ಹಾಕೈತಿ ಅವಾಗ. ಅವಾಗ ನಮ್ಮ ಅಪ್ಪಯ್ಯರ ಕಾಲದಾಗು ನಾವು ಎಲ್ಲ ನಮ್ಮ ಜೊತೆಗಾರೆಲ್ಲ ಸೇರ್ಕೊಂಡು ಗಾಡಿ ಹೂಡ್ಕೊಂಡು ದನಗಳು ನೋಡ್ಕೊಂಡು ಬತ್ತಿದ್ವಿ ಇಲ್ಲಿಗೆ ಕ್ಯಾತ್ಸಂದ್ರ ತಕ್ಕೆ. ಹಾಂ, ಬಂದು ದನಿನ ವ್ಯಾಪಾರ ಮಾರಂಗಿದ್ರೆ ಮಾರಿ, ತಾಮಂಗಿರು ತಾಂಡು ಹೋಗ್ತಿದ್ವಿ. ಹೋದ ವರ್ಷನೂ ಬೈದೆ ಒಂದ್ ಜೊತೆ ಓರಿ ಕರ ಹಿಡ್ಕೊಂಬಂದಲ್ಲ, ಇಲ್ಲಿಂದನೇ ಹಿಡ್ಕೊಂಡೋಗಿದ್ದು. ಹಾಂ, ಇದೇ ನೋಡು ಸಿದ್ಧಗಂಗೆ ಮಠ.
ಅಲ್ಲ ಕಣ್ರಿ, ಇಲ್ಲಿ ಉಂಬಕ್ಕಿಕ್ತಾರೆ ಪ್ರಸಾದನ. ಆ, ಹಂಗೆ ಒಂದು ತುತ್ತು ಉಂಡೆ ಹೋಗ್ಬಿಡೋಣ, ಹೆಂಗು ಉಳ್ಳ ಬಂದಿದೀವಿ, ಪ್ರಸಾದನ ಉಂಡೆ ಹೋಗೋಣ.
ಅಗಳ ಅಗಳಲೇ, ಏನೇ ಹಿಂಗ್ ಮಾತಾಡ್ತಿದ್ಯ ನೀನು? ಆ ಇಲ್ಲಿ ಸಿದ್ಧಗಂಗೆ ಮಠಕ್ಕೆ ಬಂದು ಆ ಪ್ರಸಾದ ಉಮ್ದಂಗೆ ಹೋಗ್ಕರೆ ಯಾರನ್ನ? ಅಯ್ಯ ನೀನ್ನ, ಇಲ್ಲಿ ಊಟ ವಸತಿ ಶಿಕ್ಷಣ ಮೂರು ಪ್ರೀ ಕಣೆ. ಇಲ್ಲಿ ತ್ರಿವಿಧ ದಾಸೋಹಿಗಳು ಅಂತ ಯಾಕೆ ಕರೀತಾರೆ ಸಿದ್ಧಗಂಗೆ ಸ್ವಾಮಿಗಳನ್ನ? ಶಿವಕುಮಾರ್ ಸ್ವಾಮಿಗಳನ್ನ ತ್ರಿವಿಧ ದಾಸೋಹಿಗಳು ಅಂತ ಯಾಕೆ ಕರೆದೇವ್ರು ಹೇಳು, ಗೊತ್ತಿಲ್ವೇ ನಿನಗೆ? ತ್ರಿವಿಧ ಅಂದ್ರೆ ಹೇಳು, ಮೂರು ವಿಧದ ದಾಸೋಹ.
ಮೂರು ವಿಧ ಅಂದ್ರೆ ಏನೇನು ಬರ್ತೈತಿ? ವಸತಿ, ಊಟ, ಶಿಕ್ಷಣ, ಮೂರ್ನು ಫ್ರೀಯಾಗಿ ಕೊಡ್ತಾರೆ. ಇಲ್ಲಿ ಆ ಜಾತಿ ಈ ಜಾತಿ ಆ ಧರ್ಮದವ್ರು ಈ ಧರ್ಮದವ್ರು ಏನಿಲ್ಲ. ಯಾರನ ಬಂದಿಲ್ಲಿ ಓ ಓದ್ಕೊಂಡು ಹೋಗ್ಬೋದು, ಯಾರನ್ನ ಬಂದು ಊಟ ಮಾಡ್ಬೋದು, ಯಾರನ್ನ ಬಂದು ಇಲ್ಲಿ ಇರ್ಬೋದು. ಮಠದಾಗೆ ಏ ಒಂದಲ್ಲ ಎರಡಲ್ಲ ಲಕ್ಷಾಂತರ ಜನ ಓದೋಗ್ಯವ್ರೆ. ಇಲ್ಲಿಂದ ಓದೋರು ದೊಡ್ಡ ದೊಡ್ಡ ಮನ್ಸರಾಗ್ಯವ್ರಿ. ಹಾ, ಇಲ್ಲಿ ಓದೋರು ಮಕ್ಕಳು ದೊಡ್ಡ ದೊಡ್ಡ ಮನ್ಸರಾಗ್ಯವ್ರೆ. ತೀರಾ ಬಡವರು ನಿರ್ಗತಿಕರು ಏನು ಇಲ್ದರು ಮಕ್ಕಳು ತಂದು ಇಲ್ಲಿ ಬಿಟ್ಟು ಹೋಗ್ತಾರೆ. ಮಕ್ಕಳು ಬಿಟ್ಟೋದ್ರೆ ಇಲ್ಲಿ ಅವ್ರ ಜೀವನ ಅವರೇ ರೂಪಿಸ್ಕೊಂತಾರ ಕಣೆ. ಇಲ್ಲಿ ನಿಂಗೆ ಇನ್ನೊಂದು ಗೊತ್ತೇ ವಿಚಾರ, ಇಲ್ಲಿ ಅವರೇ ಮಕ್ಕಳು ಎಲ್ಲ ಬಟ್ಟೆ ಹಾಕ್ಕೋಬೇಕು, ಊಟ ಮಾಡ್ಬೇಕು, ಜೀವನದ ಬಗ್ಗೆನ ಅವ್ರಿಗೂ ಗೊತ್ತಾಕೈತಿ. ಮನೆಗಳಾಗಾದ್ರೆ ಅಪ್ಪಯ್ಯ ಅಮ್ಮಯ್ಯ ನೋಡ್ಕೊಂತಾರೆ. ಇಲ್ಲಿ ಮಠದಾಗ ಹಂಗಲ್ಲ, ಅವ್ರ ಜವಾಬ್ದಾರಿ ಅವರೇ ಮಾಡ್ಬೇಕು. ಹಾಂ ಗೌಡ್ರೆ, ನಮ್ಮ ಶಿವಕುಮಾರ್ ಸ್ವಾಮಿಗಳು ಹುಟ್ಟಿದ್ದು ಅಲ್ಲಿ ಮ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕ್ನಾಗೆ. ಹಾಂ, ಇವ್ರ ಅಪ್ಪಯ್ಯನ ಹೆಸರು ಹೊನ್ನಪ್ಪ, ಅಮ್ಮಯ್ಯನ ಹೆಸರು ಗಂಗಮ್ಮ. ಒಟ್ಟು ಹೊನ್ನಪ್ಪಗೂ ಗಂಗಮ್ಮಗೂ ಹದಿಮೂರು ಜನ ಮಕ್ಕಳಿದ್ದಿದ್ದು. ಶಿವಕುಮಾರ್ ಸ್ವಾಮಿ ಹದಿಮೂರನೇ ನೋಡು, ಲಾಸ್ಟ್ನೇ ಇವ್ರೇನ ಶಿವಕುಮಾರ್ ಸ್ವಾಮಿ. ಈ ಶಿವಕುಮಾರ್ ಸ್ವಾಮಿ ಅಂದರೆ ಆ ಊರಗಳು ಜನಗೆಲ್ಲನ ಬಲಿಷ್ಠ ಅಂತೆ. ಎಲ್ಲಾರ್ದಾಗೂ ಚಂದಾಕ್ ಮಾತಾಡೋದು, ನಗ್ ನಗ್ತಾ ಮಾತಾಡೋದು, ಆ ಗೌರವದಿಂದ ನಡ್ಕೊಂಬೋದು, ಇವೆಲ್ಲ ಮಾಡ್ಕೊಂಡು ಸಣ್ಣ ಹುಡುಗನಾಗೇನ ಶಿವಕುಮಾರ್ ಸ್ವಾಮಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟವ್ರಿ. ಹ್ಞೂ, ಎಲ್ಲನ ಅಲ್ಲ ತಿರ್ಗಾ ಓದೇವ್ರೆ. ಆಮೇಲೆ ನಮ್ಮ ತುಮಕೂರು ಜಿಲ್ಲೆ ನಾಗವಲ್ಲಿಗೆ ಬಂದು ಅವ್ರ ಅಕ್ಕಯ್ಯರ ಮನೆಗೆ ಓಸ್ದಿನಿದ್ರು ಓದ್ಕೊಂಡು ಶಿವಕುಮಾರ್ ಸ್ವಾಮಿ. ಅಲ್ಲಿ ಓದಿದ್ದಾದ್ಮೇಲೆ ತಿರ್ಗಿ ತುಮಕೂರಿಗೆ ಬಂದರು. ತುಮಕೂರಿಗೆ ಬಂದಾಗ ಅವರೇ ಒಂದು ಸ್ವಂತ ರೂಮ್ ಮಾಡ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಓದ್ಕೊಂಡು ಬರ್ಕೊಂಡು ಅವ್ರ ಅಣ್ಣ ಏನೋ ಅವರು ಇದ್ರು. ಆಮೇಲೆ ಅಷ್ಟು ದಿನ ಓದ್ಕೊಂಡಿದ್ದಾದ್ಮೇಲೆ ಅವಾಗ ಬರಗಾಲ ಬಂತಂತೆ, ಪ್ಲೇಗು ಪ್ಲೇಗು ಅಂತ ಬಂದ್ಬಿಟ್ಟು ಏನೋ ಊಟ ತಿಂಡಿಗೂ ಕಷ್ಟ, ಕಾಯಿಲೆ ಅದೊಂದು ಪ್ಲೇಗು ಅಂಬುದು ಕಾಯಿಲೆ. ಊಟ ತಿಂಡಿಗೂ ಕಷ್ಟ, ವಿದ್ಯಾಭ್ಯಾಸಕ್ಕೂ ಕಷ್ಟ, ಶಿವ ಶಿವಕುಮಾರ ಸ್ವಾಮಿಗಳಿಗೆ ಹಿಂಗೆ ಕಷ್ಟ ಆಗ್ಬಿಟ್ಟೈತಿ. ಆವಾಗ ಅವ್ರಿವ್ರನ್ನೆಲ್ಲ ವಿಚಾರಿಸ್ಕೊಂಡು ಸಿದ್ಧಗಂಗೆ ಮಠ ಐತೆ ಇಲ್ಲಿ ಎಂಬುದೊಂದು ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ. ಆವಾಗ ಸಿದ್ಧಗಂಗೆ ಮಠಕ್ಕೆ ಬಂದು ಸಿದ್ಧಗಂಗೆ ಮಠದಾಗ ಅವಾಗ ಇವರಿದ್ರಲ್ಲ ಸ್ವಾಮಿಗಳು, ದೊಡ್ಡ ಸ್ವಾಮಿಗಳಿದ್ವಲ್ಲ, ಉದ್ದಾನ ಶಿವಯೋಗಿಗಳು ಅಂತ ಇದ್ರು ಅವಾಗ. ಶಿವಕುಮಾರ ಸ್ವಾಮೀಜಿ ಇದ್ರಲ್ಲ ಅದೇ ಥರದವರು ಹಿಂದೆ ದೊಡ್ಡರಿದ್ರು ಅವಾಗ, ಉದ್ದಾನ ಶಿವಯೋಗಿಗಳು ಅಂತಾನ. ಅವ್ರ ತಕ್ಕ ಬಂದು ಕೇಳ್ಕೊಂಡವ್ರಿ, ಸ್ವಾಮಿ ಹಿಂಗಾದ್ರೆ ಹಿಂಗೆ ಕಷ್ಟದಾಗಿದ್ದೀವಿ ನಾವು, ನನಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿಕೊಡ್ರಿ, ಓದ್ಕೊಂಬಕ್ಕೂ ಇರೋಕ್ಕೂ ಒಂದು ರೂಮ್ ಕೊಡ್ರಿ ಅಂತಾನ ಮಠದಾಗ ಕೇಳವ್ರಿ. ಫಸ್ಟ್ ಫಸ್ಟ್ಗೆ ಕೇಳ್ತಾರೆ ನಾವು ಉದ್ದಾನ ಶಿವಯೋಗಿ ಸ್ವಾಮಿಗಳು, ಏ ಇಲ್ಲ ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ಕಳಿಸವ್ರಿ. ಅದಾದ್ಮೇಲೆ ತಿರ್ಗಾ ಒಂದಷ್ಟು ದಿನ ಆದಮೇಲೆ ಪಾಪ ಇವ್ರು ಕಷ್ಟಪಟ್ಟು ಓದೋದನ್ನ ನೋಡ್ಬಿಟ್ಟು ಕರ್ಸವ್ರಿ. ಕರ್ಸಿ ಇಲ್ಲ ಇಲ್ಲೇ ಇದ್ಕೊಂಡು ಹೋಗು ಅಂತಾನ ಹೇಳವ್ರಿ ಶಿವ ಶಿವಕುಮಾರ್ ಸ್ವಾಮೀಜಿಗಳಿಗೆ. ಅವರು ಅಲ್ಲೇ ಇದ್ದಾಗ ಶಿವಕುಮಾರ್ ಸ್ವಾಮಿಗಳು ಮಠದಾಗ ಓದ್ಕೊಂಡು ಆ ಮಠದ ಬಗ್ಗೆ ಎಲ್ಲ ತಿಳ್ಕೊಂಡು ಅಲ್ಲಿದ್ದಾರನ್ನೆಲ್ಲ ಹೊಂದಾವಣಿಕೆ ಮಾಡ್ಕೊಂಡು ಚಂದಾಗಿ ಓದ್ಕೊಂಡು ಬರ್ಕೊಂಡು ಹಾಂ ಈಗಲೂ ಸಿದ್ಧಗಂಗೆ ಬೆಟ್ಟದ ಮೇಲೆ ದೇವಸ್ಥಾನ ಐತಲ್ಲ, ಆ ದೇವಸ್ಥಾನ ಮುಂದಕ್ಕೆ ಹೋಗ್ಬಿಟ್ಟು ಸುಮ್ಮನೆ ತಪಾಸ್ ಮಾಡ್ಕೊಂಡು ಕುಕೊಂಬರಂತೆ ಶಿವಕುಮಾರ್ ಸ್ವಾಮಿಗಳು. ಹ್ಞೂ ಆಗಿನ ಕಾಲಕ್ಕೆ ಭಾಳ ಕೂಕೊಂಡು ಅಂದರೆ ದೇವ್ರ ಧ್ಯಾನ ದೇವ್ರ ಧ್ಯಾನ ಓದೇವ್ರೆ ಗೌಡ್ರೆ ಶಿವಕುಮಾರ್ ಸ್ವಾಮಿಗಳು ಜಾಸ್ತಿ ಓದೇವ್ರೆ. ಹ್ಞೂ ಬುದ್ಧಿವಂತರು. ಇದನ್ನೆಲ್ಲ ನೋಡಿ ಅದೇ ಇಲ್ಲಿಂದ ಆದ್ಮೇಲೆ ಬೆಂಗಳೂರು ವಿದ್ಯಾಭ್ಯಾಸಕ್ಕೆ ಹೋಗ್ಯವ್ರಿ. ಬೆಂಗಳೂರು ವಿದ್ಯಾಭ್ಯಾಸಕ್ಕೆ ಹೋಗಿ ಹಂಗೆ ಹಿಂಗೆ ಮಾಡ್ಬಿಟ್ಟು ಅದೆಲ್ಲ ಇವರೆಲ್ಲ ಇವ್ ಸಾಧನೆ ಎಲ್ಲ ಗುರುತಿಸಿ ನೋಡಿ ಈ ಮಠಕ್ಕೆ ಶಿವ ಶಿವಣ್ಣನೇ ಶಿವಕುಮಾರ್ ಸ್ವಾಮೀಜಿನೇ ಒಳ್ಳೆ ಮ ಇದಾಗ್ತಾರೆ, ಉತ್ತರಾಧಿಕಾರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇ ಸ್ವಾಮೀಜಿ ಮಾಡ್ಬಿಟ್ಟವ್ರಿ. ಹ್ಞೂ ಗೌಡ್ರೆ, ಸ್ವಾಮಿಗಳು ಸಾಧನೆ ನೀಟು ಒಟ್ಟು ಮಾಡ್ಯವ್ರೆ. ಅಯ್ಯೋ ಹೇಳಿರಲ್ಲ ಆಗ್ಲೇ ನೀವು ತ್ರಿವಿಧ ದಾಸೋಹಿಗಳು ಅಂತಾನ, ಕಾಯಕ ಯೋಗಿ, ಆ ಅಭಿನವ ಬಸವಣ್ಣ ಅಂತ ಇವ್ರಿಗೆ ಹೆಸರುಗಳನ್ನೆಲ್ಲ ಕೊಟ್ಟವ್ರಿ. ಇವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟವ್ರೆ, ಪದ್ಮಭೂಷಣ ಕೊಟ್ಟವ್ರೆ. ಅಯ್ಯೋ ಸ್ವಾ ಅವ್ ಕೇಳ್ತಾ ಇದ್ರೆ ಅವ್ರ ಕತೆ ಕೇಳ್ತಾ ಇದ್ರೆ ಒಂದು ಯಾವ್ದಂತ ಟಿ ವಿಯಾಗ ಸೀರಿಯಲ್ ಬರೋದು ಗೌಡ್ರೆ ಮೊದಲು. ಹ್ಞೂ ಸ್ವಾಮಿಗಳು ಪ ಅವ್ರ ಪುಣಾತಮ್ರು ಕತೆ ಕೇಳ್ತಾ ಇದ್ರೆ ಮೈ ಕೂದಲು ನೆಟ್ಗಾಕ್ಕವಿ.
ಪರವಾಗಿಲ್ಲ ಕಳ್ಳ ಶೀನಪ್ಪ, ನೀನು ಎಲ್ಲ ತಿಳ್ಕೊಂಡಿದ್ದ. ಹ್ಮ್ ಅಲ್ಲ ನಡೀರಿ, ಈಗ ಸ್ವಾಮಿಗಳನ್ನ ಸಮಾಧಿ ಮಾಡ್ಯವ್ರಲ್ಲ, ಅಲ್ಲಿಗೋಗ ನಡೀರಿ, ನಮಸ್ಕಾರ ಹಾಕ್ಕೊಂಬರೋಣ. ಯಾಕಂದ್ರೆ ಸ್ವಾಮಿಗಳು ಇದ್ದಾಗಂತೂ ನಮ್ಮ ಮನೆ ಬರೋಕ್ ಬರೋಕ್ಕಾಗ್ಲಿಲ್ಲ, ಆ ಪುಣಾತುಮ್ರನ ನೋಡ್ಲಿಲ್ಲ, ಮಾತಾಡಿಸ್ಲಿಲ್ಲ, ಕೈ ಮುಕ್ಕಂಬ್ಲಿಲ್ಲ. ಅವ್ರ ಸಮಾಧಿ ತಕ ನಾವು ಹೋಗಿ ಬರೋ ನಡೀರಿ, ಪುಣ್ಯನ ಬತ್ತೈತ್ ನಮ್ಗೆ. ಹಾ ಸೀನಪ್ಪ ನಡಿಯಲ್ಲ, ಕರ್ಕೊಂಡ್ ನಡಿಯಲ್ಲ ಅಲ್ಲಿಗೆ, ಎಲ್ಲೈತ್ ನೋಡೋಣ.
ಏ ಸುಮಿತ್ರ ಕಯ್ಯೋ ಬಾ ಬಾ ಕರ್ಕೊಂಡು ಹೋಗ್ತೀನಿ ನಾನು ಮಠಕ್ಕೆ, ಸಿದ್ಧಗಂಗೆ ಮಠಕ್ಕೆ ಅದ್ಯೋ ಸೊಸಲಿ ಬಂದಿದ್ದೀನಿ, ಬಾ ಬಾ ಕರ್ಕೊಂಡು ಹೋಗ್ತೀನಿ. ನೋಡ್ ಸುಮಿತ್ರ ಕಯ್ಯೋ, ಸ್ವಾಮಿಗಳು ಇಲ್ಲೇ ಇರೋದು, ಶಿವಕುಮಾರ್ ಸ್ವಾಮಿನ ಇದನ್ ಮಾಡಿರೋದು, ಲಿಂಗೈಕ್ಯರಾಗಿರೋದು ಈಗ ಇಲ್ಲೇನ. ಕೈ ಮುಖ್ಯ ಕೈ ಮುಖ್ಯ. ಹ್ಞೂ ಎರಡು ಸಾವಿರದ ಹತ್ತೊಂಬತ್ತರಾಗೆ ಜನವರಿ ಇಪ್ಪತ್ತೊಂದನೇ ತಾರೀಕು ಸ್ವಾಮಿಗಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದು. ಹ್ಞೂ ಲಕ್ಷಾಂತರ ಜನ ಬಂದಿದ್ರು ಅವಾಗ. ಮಕ್ಕಳು ಯೋಸೋ ಮಕ್ಕಳು ಕಣ್ಣಾಗ ನೀರು ಹಾಕ್ಬಿಟ್ರು. ತಂದೆ ತಾಯಿ ಇಲ್ಲದ ಮಕ್ಕಳು, ದಿಕ್ಕು ದೆಸೆ ಇಲ್ಲದ ಮಕ್ಕಳಿಗೆ ತಂದೆ ತಾಯಿ ಆಗಿದ್ರು ನಮ್ಮ ಶಿವಕುಮಾರ್ ಸ್ವಾಮೀಜಿ. ಹಾಂ ಊಟ ಇಲ್ಲರ್ಗೆ, ಬಟ್ಟೆ ಇಲ್ಲರ್ಗೆ, ಹಾಂ ಮನಿಕೆ ಮಗ ಜಾಗ ಇಲ್ದರ್ಗೆ, ತಿಂಬ ಕೂಳಿಲ್ದರ್ಗೆ ಸ್ವಾಮಿಗಳು ಆಶ್ರಯ ಆಗಿದ್ರು. ಈಗಲೂ ಮಠ ಅವ್ರು ಕಟ್ಟು ಬೆಳೆಸಿದ ಮಠ ಈಗಲೂ ಹಂಗೆ ನಡ್ಕೊಂಡು ಹೋಗ್ತೈತೆ. ಮೂರೊತ್ತು ಊಟ ಆಗ್ತೈತಿ. ತ್ರಿವಿಧ ದಾಸೋಹಿಗಳು ಅಂತನ ಈಗ ಪ್ರಪಂಚದಾದ್ಯಂತ ಏ ಭಾರತ ಸರ್ಕಾರನೇ ಗುರುತಿಸ್ಬಿಟ್ಟು ಪದ್ಮಭೂಷಣ ಕೊಟ್ಟೈತೆ ನಮ್ಮ ಸ್ವಾಮಿಗಳಿಗೆ ಅಂತಂದ್ರೆ ಯೋಚನೆ ಮಾಡಿ ನೀನು. ಹ್ಞೂ ಭಾಳ ಖುಷಿ ಆಕೈತೆ. ನಾವಿಂಥ ಜಾಗದಾಗಿದ್ದೀವಿ, ಈ ತುಮಕೂರು ಜಿಲ್ಲೆಗಿದ್ದೀವಿ ಅಂತಂದ್ರೆ ನಮ್ಮ ನಮ್ಮ ಅದೃಷ್ಟ ಅಲ್ವೇ ಅದು. ಹಾಂ ಈಗ ಇದೇ ನೋಡು ಸುಮಿತ್ರ ಕೈಯೋ ಸ್ವಾಮಿಗಳು ಇರೋ ಜಾಗ, ಹ್ಞೂ ನೋಡ್ಕೊಂಬಿಡು. ಉಕ್ಕಳ್ಳೆ ಸೀನಾ, ದಿನಾ ದರ್ಶನಕ್ಕೆ ಸಾವಿರಾರು ಜನ ಬರ್ತಿರ್ತಾರೆ ಇಲ್ಲಿಗೆ. ಹ್ಞೂ ಬರೋರ್ಗೆಲ್ಲನ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ಗೊತ್ತೇ, ಸಿದ್ಧಗಂಗೆ ಮಠ ಇದ್ದಂಗೆ ನಮ್ಮ ಮನೆ ಅಂತಾರೆ. ಹ್ಞೂ, ಅಂದ್ರೆ ಇಲ್ಲಿ ಹಚ್ಚಿದ ಒಲೆ ಕೆಡದೆ ಇಲ್ವಂತೆ ಕಳ್ಳೆ ಸೀನಪ್ಪ. ಹ್ಞೂ, ಯಾವಾಗಲೂ ಒಲೆ ಉರಿತಾನೆ ಇರ್ತದಂತೆ, ಅನ್ನ ಬೇಯ್ತಾನೆ ಇರ್ತದಂತೆ. ನಮ್ಮ ಕಡೆ ಹೇಳ್ತಾರಲ್ಲ ಊರ್ ಕಡೆಗೆ, ಸಿದ್ಧಗಂಗೆ ಕೊಪ್ಪಲು ಸಿದ್ಧಗಂಗೆ ಕೊಪ್ಪಲು ಅಂತಾನ. ಸಿದ್ಧಗಂಗೆ ಕೊಪ್ಪಲು ಅಂದ್ರೆ ಇಲ್ಲಿ ಜನ ಯಾವಾಗಲೂ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಜನವೇನ. ಬಂದವ್ರಿಗೆಲ್ಲ ಬೇಸ್ ಬೇಸ್ ಹಾಕೋದು, ಆ ಉಂಬಕ್ಕಿ ಕಳಿಸ್ತಿರೋದೆ. ಇಲ್ಲಿ ಚಿತ್ರಾನ್ನ ಬೋಲ್ ಚೆನ್ನಾಗಿರ್ತೈತೆ ಕಳ್ಳಿ, ಕಡಲೆ ಬೀಜ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ತಾರೆ. ಆಹಾ, ಉಮ್ತಾ ಉಮ್ತಾ ಉಂಬದೇನ. ಮುದ್ದೆ ಕೊಡ್ತಾರೆ, ಸಾರು ಕೊಡ್ತಾರೆ. ನಾವು ಅವಾಗ ದನ ಹೊಡ್ಕೊಂಬರುವಾಗ ಎಲ್ಲಿ ಅಡುಗೆ ಪಡಿಗೆ ಮಾಡ್ಕೊಂತಿರಲಿಲ್ಲ, ಹೋಟ್ಲಿ ಪಟ್ಲಿ ಹೋಗ್ತಿರ್ಲಿಲ್ಲ. ಅವು ಇಲ್ಲಿಗೆ ಮಠದಕ್ಕೆ ಬರ್ತಿದ್ವು, ಮಠದಾಗ ಬಂದು ಬಿಗ್ಯಾಗ ಉಂಡು ಹೋಗ್ತಿದ್ವಿ. ಹಾಂ, ನೋಡಪ್ಪ, ನಮ್ಮ ತುಮಕೂರಾಗೆ ಇಂಥದ್ದೊಂದು ಮಠ ಐತೆ ಎಂಬುದೇ ನಮ್ಮ ಭಾಗ್ಯವು ಕಣಲೆ ಸೀನಪ್ಪ. ಗೌಡ್ರೆ, ನೀವು ಪ್ರಸಾದ ಅಂತಲೇನ ನಂಗೆ ಹೊಟ್ಟೆ ಹಸ್ವಾಗ್ಬಿಡ್ತು ಗೌಡ್ರೆ. ಹ್ಞೂ, ನಡೀರಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಅಲ್ವಲ್ಲ ಸೀನಾ, ಆ ನೀನು ಎಂಥ ಜಾಕ್ ಹೋದ್ರು ಎಣ್ಣೆ ಕುಡ್ಕೊಂಡು ಹೋಗೋನು, ಇವತ್ತು ಎಣ್ಣೆ ಕುಡಿದಂಗೆ ಇಲ್ಲಿಗೆ ಬಂದಿದ್ಯಲ್ಲ, ಹೆಂಗಲ್ಲ ಇದು? ಇದೇನು ಗೌಡ್ರೆ ಹಿಂಗಂತಿದ್ದೀರಾ? ಸಿದ್ಧಗಂಗೆ ಮಠಕ್ಕೆ ಎಣ್ಣೆ ಕುಡ್ಕೊಂಬರೋದೆ? ಥ, ನನ್ನ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ಇಲ್ಲಿ ಎಣ್ಣೆ ಪಣ್ಣೆ ಕುಡ್ದು ಕಾಲಿಕ್ಕಲ್ಲ ನಾನು. ಹ್ಞೂ, ನಾನು ಕುಡ್ಕಾಗಿರ್ಬೋದು ಗೌಡ್ರೆ, ಆದ್ರೆ ಸ್ವಾಮಿಗಳ ಮೇಲಿರೋ ಗೌರವ, ಸಿದ್ಧಗಂಗೆ ಮಠದ ಮೇಲಿರೋ ಗೌರವಕ್ಕೆ ಈ ಎಣ್ಣೆ ನನಗೇನು ಅಲ್ಲ ಅದು. ಹಾಂ, ನಾನು ಎಣ್ಣೆ ಚಟದ ಚಟ ಕಲ್ತ್ಕೊಂಡಿರ್ಬೋದು, ಆದ್ರೆ ಈ ಮಠಕ್ಕಿಂದಾನೆ ಏ ದೇವಸ್ಥಾನ ಗೌಡ್ರೆ, ಇದು ದೇವಸ್ಥಾನ, ಇಲ್ಲಿಗೆ ನಾವು ಎಣ್ಣೆ ಕುಡ್ಕೊಂಡು ಕಾಲಿಕಾಕೈತೆ. ತೆಗೀರಿ ಗೌಡ್ರೆ, ಪ್ರಾಣ ಕಳ್ಕೊಂತೀನಿ ಬೇಕಾರೆ ಅಂತ ಎಲ್ಲ ಹಲ್ಕ ಕೆಲಸ ಮಾಡಲ್ಲ ನಾನು. ಹಾ, ಪ್ರಸಾದ ತಿಂಬಕ್ ಹೋಗ್ತಾ ಇದ್ದೀವಿ ಈಗ, ಎಣ್ಣೆ ಪಣ್ಣೆ ಅಂತೆಲ್ಲನ ಅನೀಶ್ ಮಾತಾಡೋದು ಬೇಡ ಗೌಡ್ರೆ, ಅದೆಲ್ಲ ಏನೋ ನನ್ನ ಕರ್ಮ, ನಾನು ಕಲ್ತ್ಕೊಂಡಿದ್ದೀನಿ. ಹ್ಮ್, ಅದೇನೋ ಹಾಕೈತೆ. ಈಗ ನಡೀರಿ, ಹೋಗ್ಬಿಟ್ಟು ಪ್ರಸಾದ ಉಂಡ್ಕೊಂಡು ಹೋಗೋಣ. ಹೋಗೇ ಉಡೋಗ್ ಉಡೋಗು, ಒಂದು ಮೂರು ತೆಟೆ ತಗೊಂಬ ಹೋಗ್ರ ಅಪ್ಪನ, ಉಂಡ್ಬಿಟ್ಟು ಹೋಗೋಣ. ಹಾ, ಇನ್ನೊಂದು ಅವ್ರವ್ರ ತೆಟೆ ನಾವೇ ತೊಳ್ಕೊಂಬರ್ಬೇಕು, ಉಂಡಿದ್ದಾದ್ಮೇಲೆ ನಾವೇ ತೊಳೆದಿಕ್ಬೇಕಿಲ್ಲಿ. ಏನೇ ಆಮೇಲೆ ಬಿಟ್ಕೊ ಬಿಟ್ಬಿಟ್ಟು ಕೈ ಬೀಸ್ಕೊಂಡು ಹೊಲ್ಟಿಯ. ಹಾ, ಸ್ವಾಮಿಗಳು ಇನ್ನೊಂದು ಮಾತು ಹೇಳ್ತಾರೆ, ಏನ್ ಹೇಳೋ, ಒಂದು ಅಗುಳಿನ ಅನ್ನದ ಅನ್ನದ ಹಿಂದೆ ಸಾವಿರಾರು ಜನಗಳ ಶ್ರಮ ಐತೆ ಅಂತ ಹೇಳ್ತಾರೆ. ಅರ್ಥ ಆತೆ? ಒಂದು ಅಗಳು ಅನ್ನ ಬೆಳಿಬೇಕಾದ್ರೆ ಅದೆಷ್ಟೋ ಜನ ಕಷ್ಟ ಪಡ್ಬೇಕು ಅಂತ. ಅಂದ್ರೆ ನಮ್ಮಂತ ನಿಮ್ಮಂತ ರೈತರು ಸಾವಿರಾರು ಜನ ದುಡಿತಾರೆ, ಅದಕ್ಕೋಸ್ಕರ ಅಂತ ಸ್ವಾಮಿಗಳು ಹೇಳ್ತಾರೆ. ಅದಕ್ಕೆ ಅನ್ನ ಅಧ್ವಾನ ಮಾಡಬೇಡ್ರಿ, ಯೋಟ್ ಬೇಕಾಟಿ ಕೂಸ್ಕೊಂಡು ಉಣ್ರಿ ಅಂತ ಸ್ವಾಮಿಗಳು ಹೇಳೋಗ್ಯಾವ್ರಿ. ಅದಕ್ಕೆ ಅವೆಲ್ಲ ಅರ್ತ್ಕೊಂಡು ನಾವು ಉಣ್ಬೇಕು. ಸುಮ್ಮನೆ ಇಕ್ತಾರೆ ಏನೋ ಬಿಟ್ಟು ಸಿಕ್ತು ಅಂತ ಹೇಳ್ಬಿಟ್ಟು ತೆಟೆ ತುಂಬ ಇಕ್ಕಿಸ್ಕೊಂಡು ಸೇರ್ದೊಟ್ಟು ಉಂಡು ಉಂಡುಬಿಟ್ಟು ಆ ಉಗ್ತು ಉಗ್ತು ಹೋಗೋದಲ್ಲ. ಅನ್ನಕ್ಕೆ ಅನ್ನನೂ ಒಂದೇ, ದೇವರು ಒಂದೇ. ಅನ್ನಕ್ಕೋಸ್ಕರ ಯೋಸೋ ಜನ ಪ್ರಾಣ ಬಿಡ್ತಾ ಇದಾರೆ ಈಗಲೂ. ಅದಕ್ಕೆ ಸ್ವಾಮಿಗಳು ಹೇಳ್ದಂಗೆ ರವಷ್ಟೇ ಇಕ್ಕುಸ್ಕ, ಬೇಕಾದ್ರೆ ಇನ್ನೊಂದು ಉಮ್ಮಂಗಾತೆ ಇನ್ನೊಂದು ತುತ್ತು ಇಕ್ಕುಸ್ಕ. ಸ್ವಾಮಿಗಳು ಹಂಗೆ ಹೇಳ್ಯಾವ್ರಿ. ಹೆಂಗ ಲೇ ಸೀನಾ, ಬರ ಬರ ಉಂಬಂಬರ ಹೋಗಿ. ವಾ ವಾ ನಡೀರಿ ಅವ್ರೆ, ಉಂಡ್ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗಿ ಬಸ್ ಹತ್ತ ನಡೀರಿ.